ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಬೃಂದಾವನ ಭಗವಾನ್ ಕೃಷ್ಣ ಮತ್ತು ದೇವಿ ರಾಧೆಯ ಅಮರ ಪ್ರೇಮ ಕಥೆಯೊಂದಿಗೆ ಪ್ರತಿಧ್ವನಿಸುವ ಭೂಮಿ. ಪ್ರಪಂಚದ ಎಲ್ಲ ಭಾಗಗಳಿಂದ ಬರುವ ಭಕ್ತರಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನ ಮಿಡಿಯುತ್ತದೆ. ವೃಂದಾವನದ ಹೃದಯ ಭಾಗದಲ್ಲಿ ಬಾಂಕೆ ಬಿಹಾರಿ ದೇವಸ್ಥಾನವಿದೆ. ಇದು ಕೃಷ್ಣನನ್ನ ಪೂಜಿಸಲು ಮೀಸಲಾದ ಮತ್ತೊಂದು ದೇವಾಲಯವಲ್ಲ. ಇದು ಭಕ್ತಿ, ಶ್ರೀಮಂತ ಇತಿಹಾಸ ಮತ್ತು ದೇವತೆಗೆ ಸಂಬಂಧಿಸಿದ ಆಕರ್ಷಕ ದಂತಕಥೆಗಳ ನೇರ ಉದಾಹರಣೆಯಾಗಿದೆ. ವೃಂದಾವನದಲ್ಲಿರುವ ಬಾಂಕೆ ಬಿಹಾರಿ ದೇವಾಲಯವು ಶ್ರೀಕೃಷ್ಣನಿಗೆ ಅರ್ಪಿತವಾದ ಯಾವುದೇ ದೇವಾಲಯಕ್ಕಿಂತ ಭಿನ್ನವಾಗಿದೆ. ಬಾಂಕೆ ಬಿಹಾರಿ ದೇವಾಲಯವು ಭಾರತದ ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯ ವೃಂದಾವನ ಪಟ್ಟಣದಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ರಾಧೆ ಮತ್ತು ಕೃಷ್ಣನ ಸಂಯೋಜಿತ ರೂಪವೆಂದು ನಂಬಲಾದ ಬಂಕೆ ಬಿಹಾರಿಗೆ ಸಮರ್ಪಿತವಾಗಿದೆ. ಬಾಂಕೆ ಬಿಹಾರಿ ಮೂಲತಃ ನಿಧಿವನ ವೃಂದಾವನದಲ್ಲಿ ಪೂಜಿಸಲ್ಪಟ್ಟರು. ನಂತರ 1864ರ ಸುಮಾರಿಗೆ ಬಾಂಕೆ ಬಿಹಾರಿ ದೇವಾಲಯವನ್ನು ನಿರ್ಮಿಸಿದಾಗ ಬಾಂಕೆ ಬಿಹಾರಿಯ ಮೂರ್ತಿಯನ್ನ ಅದರ ಪ್ರಸ್ತುತ ದೇವಾಲಯಕ್ಕೆ ಸ್ಥಳಾಂತರಿಸಲಾಯಿತು. ಇಲ್ಲಿನ ವಿಗ್ರಹವನ್ನ ವೃಂದಾವನ ಸಂಗೀತಗಾರ ಮತ್ತು ಸಂತ ಸ್ವಾಮಿ ಹರಿದಾಸ್ ಅವರು ತಮ್ಮ ಸ್ವರ್ಗೀಯ ವಾಸಸ್ಥಾನವಾದ ಗೋಲೋಕದಲ್ಲಿ ರಾಧಾಕೃಷ್ಣನ ನಿಕಟ ಸಹವರ್ತಿ ಲಲಿತಾ ಗೋಪಿಯ ಅವತಾರವೆಂದು ನಂಬಿದ್ದರು. ಸ್ವಾಮಿ ಹರಿದಾಸ್ ಪ್ರಸಿದ್ಧ ಗಾಯಕ ತಾನ್ಸೇನ್ ಅವರ ಗುರು. ಜನಪ್ರಿಯ ನಂಬಿಕೆಯ ಪ್ರಕಾರ ಒಮ್ಮೆ ತಮ್ಮ ಶಿಷ್ಯರ ಕೋರಿಕೆಯ ಮೇರೆಗೆ ಸ್ವಾಮಿ ಹರಿದಾಸ್ ದೈವಿಕ ದಂಪತಿಗಳಾದ ರಾಧಾ ಕೃಷ್ಣರನ್ನ ಸ್ತುತಿಸುತ್ತಾ ನಿಧಿವನದಲ್ಲಿ ಪದ್ಯವನ್ನು ಹಾಡಿದರು. ಈ ಪದ್ಯವನ್ನ ಕೇಳಿದಾಗ ಆಕಾಶ ದಂಪತಿಗಳು ರಾಧಾಕೃಷ್ಣರು ಅವರ ಮುಂದೆ ಕಾಣಿಸಿಕೊಂಡರು ಮತ್ತು ಸ್ವಾಮಿ ಹರಿದಾಸರ ಕೋರಿಕೆಯ ಮೇರೆಗೆ ದಿವ್ಯ ದಂಪತಿಗಳು ಒಂದಾಗಿ ವಿಲೀನಗೊಂಡರು ಮತ್ತು ಬಾಂಕೆ ಬಿಹಾರಿಯ ಕಲ್ಲಿನ ಚಿತ್ರವು ಅವರ ಮುಂದೆ ಕಾಣಿಸಿಕೊಂಡಿತು. ಈ ವಿಗ್ರಹವನ್ನ ಸ್ವಾಮಿ ಹರಿದಾಸ್ ಅವರು ಕುಂಜ್ ಬಿಹಾರಿ ಅಥವಾ ಬಂಕೆ ಬಿಹಾರಿ ಎಂದು ಹೆಸರಿಸಿದರು ಮತ್ತು ಅದೇ ವಿಗ್ರಹವನ್ನ ನಿಧಿವನದಿಂದ ಬಾಂಕೆ ಬಿಹಾರಿ ದೇವಸ್ಥಾನ ವೃಂದಾವನಕ್ಕೆ ಸ್ಥಳಾಂತರಿಸಲಾಯಿತು. ಬಂಕೆ ಎಂದರೆ ಬಾಗಿದ ಮತ್ತು ಬಿಹಾರಿ ಅಥವಾ ವಿಹಾರಿ ಎಂದರೆ ಆಸ್ವಾದಿಸುವವನು. ಮೂರು ಕಡೆ ಬಾಗಿದ ಕೃಷ್ಣನಿಗೆ ಬಾಂಕೆ ಬಿಹಾರಿ ಎಂಬ ಹೆಸರು ಬಂದಿದ್ದು ಹೀಗೆ.
ಈ ಅವತಾರವು ಚಂದ್ರನ ಲಾಕೆಟ್ನಿಂದ ಅಲಂಕರಿಸಲ್ಪಟ್ಟ ಹೂವಿನ ಹಾರವನ್ನ ಕೊರಳಲ್ಲಿ ಸುತ್ತುತ್ತಿರುವ, ಅವನ ಎರಡು ಕೈಗಳು ಕೊಳಲು ಮತ್ತು ರತ್ನದ ಆಭರಣಗಳಿಂದ ಅಲಂಕರಿಸಲ್ಪಟ್ಟಿರುವ, ಯಾವಾಗಲೂ ಪ್ರೀತಿಯ ವಿನೋದದಲ್ಲಿ ಆನಂದಿಸುವ ಆಕರ್ಷಕವಾದ ತ್ರಿಗುಣಗಳ ಬಾಗುವ ಗೋವಿಂದನನ್ನ ನಾವಿಲ್ಲಿ ಕಾಣಬಹುದು. ಶ್ಯಾಮ ಸುಂದರನ ಈ ರೂಪವು ಶಾಶ್ವತವಾಗಿ ಪ್ರಕಟವಾಗುತ್ತದೆ. ಭಗವಾನ್ ಬಾಂಕೆ ಬಿಹಾರಿ ಮತ್ತು ರಾಧಾದೇವಿ ದೇವಾಲಯದ ಸಂಕೀರ್ಣದಲ್ಲಿ ರಾಸಲೀಲೆಯನ್ನು ನಡೆಸುತ್ತಾರೆ ಎಂದು ಭಕ್ತರು ನಂಬುತ್ತಾರೆ. ಒಮ್ಮೆ ರಾಜಸ್ಥಾನದ ರಾಜಕುಮಾರಿ ಬಾಂಕೆ ಬಿಹಾರಿಯ ದೇವಾಲಯಕ್ಕೆ ಭೇಟಿ ನೀಡಿದ್ದರು. ಬಾಂಕೆ ಬಿಹಾರಿಯ ಸುಂದರ ಕಪ್ಪು ವಿಗ್ರಹವನ್ನ ದರ್ಶಿಸುತ್ತಲೇ ಬಿಹಾರಿಯ ಸೌಂದರ್ಯಕ್ಕೆ ಮಾರು ಹೋಗಿ ವೃಂದಾವನದಲ್ಲೇ ನೆಲೆಸಲು ಬಯಸಿದ್ದರು. ಆದರೆ ಅವರಿಗೆ ತಮ್ಮ ಸಾಮ್ರಾಜ್ಯದ ಅನೇಕ ಕರ್ತವ್ಯಗಳಿರುವುದರಿಂದ ರಾಜಕುಮಾರಿಯ ಪರಿವಾರದವರು ಆಕೆಯನ್ನ ಬಲವಂತವಾಗಿ ರಾಜಸ್ಥಾನಕ್ಕೆ ಕರೆಸಿಕೊಳ್ಳುತ್ತಾರೆ. ರಾಜಸ್ಥಾನದಲ್ಲಿದ್ದರೂ ಸಹ ರಾಜಕುಮಾರಿಯ ಮನಸ್ಸೆಲ್ಲ ಬಾಂಕೆ ಬಿಹಾರಿಯ ಮೇಲೆ ಕೇಂದ್ರೀಕೃತಗೊಂಡಿರುತ್ತದೆ. ಹೀಗಿರುವಾಗ ಒಂದು ದಿನ ಇದ್ದಕ್ಕಿದ್ದಂತೆ ಬಾಂಕೆ ಬಿಹಾರಿಯ ದೇಗುಲದಲ್ಲಿ ವಿಗ್ರಹ ಕಾಣೆಯಾಗುತ್ತದೆ. ವಿಗ್ರಹವನ್ನ ಎಲ್ಲೇ ಹುಡುಕಿದರೂ ಸಿಗುವುದಿಲ್ಲ. ಕೊನೆಗೆ ರಾಜಸ್ಥಾನದ ರಾಜಕುಮಾರಿಯ ಅರಮನೆಯಲ್ಲಿ ಪತ್ತೆಯಾಗುತ್ತದೆ. ಬಾಂಕೆ ಬಿಹಾರಿ ರಾಜಕುಮಾರಿಯ ಪ್ರೀತಿಗೆ ಮನಸೋತು ತಮ್ಮ ದೇಗುಲವನ್ನೇ ತೊರೆದು ಭಕ್ತಿ ಇರುವ ರಾಜಸ್ಥಾನಕ್ಕೆ ತೆರಳಿದ್ದರು. ಪುನಃ ಬಿಹಾರಿಯ ವಿಗ್ರಹವನ್ನ ದೇಗುಲದಲ್ಲಿ ಮರುಪ್ರತಿಷ್ಠಾಪನೆ ಮಾಡಿದರು. ಹಾಗಾಗಿ ಈ ದೇಗುಲದಲ್ಲಿ ಶ್ರೀಕೃಷ್ಣ ಮತ್ತು ಭಕ್ತರ ನಡುವೆ ಪ್ರತಿ 2 ನಿಮಿಷಕ್ಕೊಮ್ಮೆ ಪರದೆಯನ್ನ ಎಳೆಯಲಾಗುತ್ತದೆ. ಯಾಕಂದ್ರೆ ಭಕ್ತರೇನಾದರೂ 2 ನಿಮಿಷಗಳಿಗಿಂತ ಹೆಚ್ಚು ಕಾಲ ಶ್ರೀಕೃಷ್ಣನ ಮೇಲೆ ಪ್ರೀತಿಯ ದೃಷ್ಟಿಯನ್ನ ಬೀರಿದರೆ ಅವರ ಪ್ರೀತಿಗೆ ಮನಸೋತು ಕೃಷ್ಣನು ಆ ಭಕ್ತರ ಜೊತೆ ಅವರಿರುವಲ್ಲಿಗೆ ಹೋಗಿಬಿಡುತ್ತಾರೆ. ಹಾಗೆಯೇ ಶ್ರೀಕೃಷ್ಣನನ್ನ ಭಕ್ತರ ದೃಷ್ಟಿಯಿಂದ ತಪ್ಪಿಸಲು ಪರದೆಯ ಮೂಲಕ 2ರಿಂದ 3 ನಿಮಿಷಕ್ಕೊಮ್ಮೆ ಅಡ್ಡಿ ಮಾಡಲಾಗುತ್ತದೆ. ಬಾಂಕೆ ಬಿಹಾರಿಯ ಕಣ್ಣನ್ನ ಯಾರಾದರೂ 2 ನಿಮಿಷಗಳಿಗಿಂತ ಹೆಚ್ಚು ಕಾಲ ದಿಟ್ಟಿಸಿ ನೋಡಿದರೆ ಬಾಂಕೆ ಬಿಹಾರಿಯ ತೀಕ್ಷ್ಣ ಕಣ್ಣುಗಳ ಕಾಂತಿಯಿಂದ ಮೂರ್ಛೆ ತಪ್ಪುತ್ತಾರೆ. ಈ ಆಲಯದಲ್ಲಿ ಬಾಂಕೆ ಬಿಹಾರಿಯ ಪಾದಗಳನ್ನು ವರ್ಷದ 364 ದಿನಗಳು ಕೂಡ ಹೂವಿನಿಂದ ಮುಚ್ಚಲಾಗಿರುತ್ತದೆ. ಅಕ್ಷಯ ತೃತೀಯ ಪವಿತ್ರ ದಿನದಂದು ಮಾತ್ರ ಭಕ್ತರ ದರ್ಶನಕ್ಕೆ ಅನಾವರಣಗೊಳಿಸುತ್ತಾರೆ. ಹಾಗಾಗಿ ಅಕ್ಷಯ ತೃತೀಯ ದಿನದಂದು ಭಗವಂತನ ಪಾದದರ್ಶನ ಮಾಡಲು ಅಸಂಖ್ಯಾತ ಜನರು ಆಗಮಿಸುತ್ತಾರೆ. ಬಾಂಕೆ ಬಿಹಾರಿಯ ಪಾದ ದರ್ಶಿಸಿದರೆ ಸಂಪತ್ತು ಸಮೃದ್ಧಿ ದೊರೆಯುತ್ತದೆ ಮತ್ತು ಇಷ್ಟಾರ್ಥ ಸಿದ್ಧಿಸುತ್ತದೆ ಎನ್ನುವ ನಂಬಿಕೆ ಇದೆ.
ಬಾಂಕೆ ಬಿಹಾರಿ ದೇವಸ್ಥಾನದಲ್ಲಿ ಬಾಂಕೆ ಬಿಹಾರಿಯನ್ನ ಚಿಕ್ಕ ಮಗುವಿನ ರೂಪದಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ಮುಂಜಾನೆ ಆರತಿ ಮಾಡಲಾಗುವುದಿಲ್ಲ. ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಮಾತ್ರ ಮಂಗಳಾರತಿ ಮಾಡಲಾಗುತ್ತದೆ. ವರ್ಷಕ್ಕೊಮ್ಮೆ ಮಾತ್ರ ಶರತ್ ಪೂರ್ಣಿಮೆಯ ಸಂದರ್ಭದಲ್ಲಿ ಬಾಂಕೆ ಬಿಹಾರಿ ತನ್ನ ಕೈಯಲ್ಲಿ ಕೊಳಲನ್ನ ಹಿಡಿದಿರುತ್ತಾನೆ. ದೇವಾಲಯದ ರೋಮಾಂಚಕ ವಾತಾವರಣವು ಆತ್ಮವನ್ನ ಕಲಕುವ ಭಜನೆಗಳೊಂದಿಗೆ ಅನುರಣಿಸುತ್ತದೆ. ಇದು ಭಕ್ತರು ತಮ್ಮ ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ಸಲ್ಲಿಸುವಂತೆ ಗಾಳಿಯನ್ನು ತುಂಬುತ್ತದೆ. ಬಾಂಕೆ ಬಿಹಾರಿ ದೇವಸ್ಥಾನಕ್ಕೆ ಭೇಟಿ ನೀಡೋದು ಕೇವಲ ಆಧ್ಯಾತ್ಮಿಕ ಪ್ರಯಾಣವಲ್ಲ, ಇದು ಸಾಂಸ್ಕೃತಿಕ ಮತ್ತು ಭಾವನಾತ್ಮಕ ಸಂಬಂಧ. ಇದರ ಪವಿತ್ರ ಸಭಾಂಗಣಗಳನ್ನು ತುಳಿಯುವ ಎಲ್ಲರ ಹೃದಯದಲ್ಲಿ ಅಳಿಸಲಾಗದ ಗುರುತು ಬಿಡುತ್ತದೆ. ವೃಂದಾವನದಲ್ಲಿರುವ ಬಾಂಕೆ ಬಿಹಾರಿ ದೇವಸ್ಥಾನವು ತನ್ನ ಭವ್ಯವಾದ ಆಚರಣೆಗಳು ಮತ್ತು ಉತ್ಸವಗಳಿಗೆ ಹೆಸರುವಾಸಿಯಾಗಿದೆ. ಇದು ಭಕ್ತರನ್ನು ಮತ್ತು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಬಣ್ಣಗಳ ಹಬ್ಬವಾದ ಹೋಳಿಯನ್ನ ವೃಂದಾವನದಲ್ಲಿ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಬಾಂಕೆ ಬಿಹಾರಿ ದೇವಸ್ಥಾನವು ಇದಕ್ಕೆ ಹೊರತಾಗಿಲ್ಲ. ದೇವಾಲಯದ ಅರ್ಚಕರು ಮತ್ತು ಭಕ್ತರು ಕೃಷ್ಣನ ವಿಗ್ರಹವನ್ನ ಬಣ್ಣದ ಪುಡಿಗಳಿಂದ ಸುರಿಯುತ್ತಾರೆ. ರಾಧಾಕೃಷ್ಣರ ದೈವಿಕ ಪ್ರೀತಿಯನ್ನ ಆನಂದಿಸಲು ಇಲ್ಲಿ ರಾಧಾಷ್ಟಮಿಯನ್ನ ಬಹಳ ಸಂಭ್ರಮದಿಂದ ಆಚರಿಸುತ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವರ್ಷಕ್ಕೊಮ್ಮೆ ಶ್ರೀಕೃಷ್ಣನ ಪಾದಗಳನ್ನು ದರ್ಶನ ಮಾಡಬಹುದಾದ ಬಾಂಕೆ ಬಿಹಾರಿ ದೇವಾಲಯದ ಅತ್ಯದ್ಭುತ ಅಚ್ಚರಿಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.